Welcome to my YouTube channel. ಯಾರೆಲ್ಲ ನನ್ನ ಫಸ್ಟ್ ಆಗಿ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ವಿದೇಶಿ ಹಣ್ಣನ್ನು ತೋರಿಸ್ತಿದ್ದೇನೆ. ಅಪರೂಪದ ಹಣ್ಣು ಇದು, ಸಿಗೋದು ಕಮ್ಮಿ. ಸಿಕ್ಕರೆ ಮಾತ್ರ ಎಲ್ಲಿ ಸಹ ಬಿಡಬೇಡಿ. ಇದರ ಹೆಸರು ಪರ್ಸಿಮನ್ ಹಣ್ಣು ಅಂತ. ಇದರಲ್ಲಿ ತುಂಬ ಅಧಿಕವಾದ ಫೈಬರ್ ಅಂಶ ಇದೆ. ಇದರ ಮೇಲ್ಭಾಗ ಅಂದರೆ ಚರ್ಮದ ಸಿಪ್ಪೆ ಹೇಳ್ತೇವಲ್ಲ, ಅದು ತೆಗಿಲಿಕ್ಕಿಲ್ಲ, ಇಷ್ಟ ಆಗದಿದ್ದರೆ ತೆಗಿಬೋದು. ಇದರ ಮೇಲ್ಭಾಗ ಇದು ಚರ್ಮದಲ್ಲಿ ತುಂಬ ಅಂಶ ಇದೆ, ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಕಮ್ಮಿ ಮಾಡುವಂಥ ಅಂಶ ಸಹ ಇದೆ ಇದರಲ್ಲಿ. ಮತ್ತು ರಕ್ತದ ಪರಿಚಲನೆ ಸಹ ಸುಧಾರಿಸ್ತದೆ, ಮತ್ತು ಅಧಿಕ ರಕ್ತದ ಒತ್ತಡ ಸಹ ಕಮ್ಮಿ ಮಾಡುತ್ತದೆ. ಇದು ವಿದೇಶಿ ಹಣ್ಣಾಗಿರುತ್ತದೆ. ಇದು ನ್ಯೂಜಿಲ್ಯಾಂಡಲ್ಲಿ ಜಾಸ್ತಿ ಹೆಚ್ಚಾಗಿ ಬೆಳೆಯುತ್ತಾರೆ. ಇದು ಕಣ್ಣಿಗೆ ಸಹ ತುಂಬ ಒಳ್ಳೆಯದು, ಆರೋಗ್ಯವಾಗಿರುತ್ತದೆ. ಕಣ್ಣಿನ ಸಮಸ್ಯೆ ಏನಾದ್ರು ಇದ್ದರೆ ಸಿಕ್ಕರೆ ಮಾತ್ರ ಬಿಡಬೇಡಿ, ಯಾಕಂದರೆ ಕಣ್ಣಿನ ಎಂಥ ಸಮಸ್ಯೆ ಇದ್ದರೂ ಕೂಡ ಕಮ್ಮಿ ಆಗುತ್ತೆ ಇದರಲ್ಲಿ. ಹೆಚ್ಚಾಗಿ ಇದರಲ್ಲಿ ವಿಟಮಿನ್ ತುಂಬ ಇದೆ. ಅದಕ್ಕೋಸ್ಕರ ಈ ಹಣ್ಣನ್ನು ತಿನ್ನಲಿಕ್ಕೆ ಮಾತ್ರ ಪಪ್ಪಾಯ ಹಣ್ಣು ಹೇಗೆ ರುಚಿ ಇರುತ್ತೆ ಆ ರೀತಿ ಇರುತ್ತೆ. ಇದರಲ್ಲಿ ಎಂಥ ಬೀಜ ಏನಿಲ್ಲ, ಖಾಲಿ ಇದರ ಮೇಲ್ಭಾಗದ ತೊಟ್ಟು ತೆಗೆದ್ರೆ ಆಯಿತು. ನಿಮ್ಗೆ ಇಷ್ಟ ಆಗದಿದ್ದರೆ ಸಿಪ್ಪೆ ಸ್ವಲ್ಪ ತೆಗಿಬೋದು, ಅದೇ ಸಿಪ್ಪೆ ಏನಿಲ್ಲ ಅದರಲ್ಲಿ ತಿನ್ಬೋದು. ಟೊಮೆಟೊ ಹಣ್ಣು ಥರ ಇರುತ್ತೆ ನೋಡಿ ಸಿಪ್ಪೆ ಅದರದ್ದು. ನೋಡಿ ಯಾವ ಥರ ಇದೆ ಅಂತ, ಒಳಗಡೆ ನಕ್ಷತ್ರ ರೀತಿಯಲ್ಲಿ ಇರುತ್ತೆ ನೋಡಿ. ಇದು ಸ್ವಲ್ಪ ಹಣ್ಣು ಜಾಸ್ತಿ ಆಗಿದೆ, ಹಾಗೆ ಸ್ವಲ್ಪ ಸೈಡ್ ಸೈಡ್ ಅಂತ ಕಲರ್ ಚೇಂಜ್ ಆಗಿದೆ. ಇಲ್ಲದ್ರೆ ಮಿಡ್ಲಲ್ಲಿ ಹೇಗೆ ಹೇಗಿರುತ್ತೆ ಹಾಗಿರುತ್ತೆ ಸ್ವಲ್ಪ. Thank you.